ಆರಂಭಿಸಿ.
ಏನಿವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹನೂರು ತಾಲೂಕು ಘಟಕದಿಂದ ಗೋಪಿನಾಥಂ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಜಂಬುಕಾಪಟ್ಟಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘವನ್ನು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಏನು ಇದೊಂದು ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥ ಈ ಒಂದು ಕುಗ್ರಾಮಕ್ಕೆ ಸರ್ಕಾರ ಇದುವರೆಗೂ ಸಹ ಯಾವುದೇ ಥರದಂಥ ಮೂಲಭೂತ ಸೌಕರ್ಯಗಳನ್ನ ಇದುವರೆಗೂ ಸಹ ಒದಗಿಸಿಲ್ಲ. ಆದ್ರಿಂದ ಈ ಗ್ರಾಮದ ವ್ಯಾಪ್ತಿ ಎಲ್ಲ ರೈತರು ನಾವು ಒಗ್ಗಟ್ಟಾಗಿ ನಮಗೆ ನ್ಯಾಯ ಸಿಗಬೇಕು ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಸ್ಥಾಪನೆ ಆಗಿದೆ. ಸರ್ಕಾರಕ್ಕೆ ನಾವು ಇವತ್ತು ಒಂದು ಎಚ್ಚರಿಕೆಯನ್ನು ಸಹ ನೀಡ್ತಾ ಇದ್ದೀವಿ. ಏನು ತಾವು ಅರಣ್ಯ ಪಾರಂಪರಿಕವಾಗಿ ಅರಣ್ಯವಾಸಿಗಳಿಗೆ ಮೂಲಭೂತ ಸೌಕರ್ಯನ ಒದಗಿಸಬೇಕು, ಒದಗಿಸ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನ್ಯಾಯಯುತವಾದಂಥ ಹೋರಾಟನ ಮಾಡಬೇಕಾಯ್ತು ಅಂತ ತಮ್ಮ ಮಾಧ್ಯಮದ ಮೂಲಕ ನೀವು ಒಂದು ಎಚ್ಚರಿಕೆಯನ್ನ ನಾವು ತಿಳಿಸ್ತಾ ಇದ್ದೀವಿ.
ಧನ್ಯವಾದಗಳಣ್ಣ ಧನ್ಯವಾದ. ಬಂಧುಗಳೇ, ಈ ದಿನ ನಮ್ಮ ಜಂಬುನ್ಪಟ್ಟಿ ಗ್ರಾಮದಲ್ಲಿ ಸೊ ನಮ್ಮ ರೈತ ಸಂಘದ ಮುಖಂಡರು, ಅಧ್ಯಕ್ಷರು ಎಲ್ಲರೂ ಸಹ ಸೇರಿ ಸೊ ಇಲ್ಲಿ ಒಂದು ಆ, ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ನಾಮಫಲಕವನ್ನು ಅಳವಡಿಸ್ತಾ ಇದ್ದಾರೆ.
இங்க வந்து கூட்டம் பண்ணீங்கன்னா அங்க நிச்சுக்கிறாங்களா?
ಇರಿ ಇರಿ ಮಾಡ್ಕೊಳ್ಳಿ ಅವರು.
ಸ್ವಲ್ಪ ಹಿಂದಕ್ಕೆ ಇನ್ನೂ ಸ್ವಲ್ಪ ಹಿಂದಕ್ಕೆ.
ರತ್ನವೇಲ್ ಫೋಟೋ ಚೆನ್ನಾಗಿ ಬರ್ಬೇಕು
கொண்டு வந்து போட்டு கிளீனா இல்லை வீட்டுக்கு போயிட்டு தான் ஒரு மூட்டை இதை பிரிச்சு கொடுக்க மாட்டேங்கிறா.
ರೈತ ಹೋರಾಟಕ್ಕೆ ಚಾಮರಾಜನಗರ ಜಿಲ್ಲಾ ರೈತ ಸಂಘಕ್ಕೆ, ಹನೂರು ತಾಲೂಕು ರೈತ ಸಂಘಕ್ಕೆ, ಜಂಬೂಪಟ್ಟಿ ಗ್ರಾಮ ಘಟಕ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ವಿರೋಧಿ ಸರ್ಕಾರಗಳಿಗೆ, ಮೂಲಭೂತ ಸೌಕರ್ಯ ನೀಡದ ಸರ್ಕಾರಕ್ಕೆ, ಗೋಪಿನಾಥಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಬರ್ತಕ್ಕಂಥ ಗ್ರಾಮಗಳಿಗೆ ಮೂಲಭೂತ ಸೌಕರ್ಯ ನೀಡದ ವಿವೇಕಿ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ರೈತ ತಾಯಂದಿರಿಗೆ, ರೈತ ಮಕ್ಕಳಿಗೆ, ದೇಶಕ್ಕೆ ಅನ್ನ ನೀಡುವ ಅನ್ನದಾತನಿಗೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಹ್ಮ್, ಈಗ ಪ್ರ-
ಜಯವಾಗಲಿ. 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 ರೈತರ ಸಮಸ್ಯೆಗಳನ್ನು ಬಗೆಹರಿಸಲು ಸಂಘಟಿತವಾಗಿರುವ
ಸಂಘಟಿತವಾಗಿರುವ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ನನ್ನ ಎಲ್ಲ
ನನ್ನ ಎಲ್ಲ ಕಾಲ ಮತ್ತು ಶ್ರಮವನ್ನು ವ್ಯಯಿಸುತ್ತೇನೆ.
ಕಾಲ ಮತ್ತು ಶ್ರಮವನ್ನು ಶ್ರಮಿಸುತ್ತೇನೆ.
ಯಾವುದೇ ಕಾಲಕ್ಕೂ ಯಾವುದೇ ರಾಜಕೀಯ ಆಮಿಷಗಳಿಗೂ ರಾಜಕೀಯ ಹುದ್ದೆಗಳಿಗೂ ಆಸೆ ಪಡದೆ ಈ.
ಯಾವುದೇ ಕಾಲಕ್ಕೂ ಯಾವುದೇ ರಾಜಕೀಯ ಆಮಿಷಗಳಿಗೂ ರಾಜಕೀಯ ಹುದ್ದೆಗಳಿಗೂ ಆಸೆ ಪಡದೆ ಈ ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ.
ಪಕ್ಷಾತೀತ ಹೋರಾಟದಲ್ಲಿ ಭಾಗವಹಿಸುತ್ತೇನೆಂದು ಪ್ರಮಾಣ ವಚನ ಸ್ವೀಕರಿಸುತ್ತೇನೆ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ರೈತ ಹೋರಾಟಕ್ಕೆ ರೈತ ತಾಯಂದರಿಗೆ ರೈತ ಮಕ್ಕಳಿಗೆ ಜಂಬುಪಟ್ಟಿ ಗ್ರಾಮ ರೈತ ಸಂಘಕ್ಕೆ ಅನೂರು ತಾಲೂಕು ರೈತ ಸಂಘಕ್ಕೆ ಚಾಮರಾಜನಗರ ಜಿಲ್ಲಾ ರೈತ ಸಂಘಕ್ಕೆ ಅಲ್ಲಿ ಹೋಗೋಣ ಈಗ.
ಜಯವಾಗಲಿ. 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 ಎಲ್ಲರೂ ಅಂಗ.
ಹಾ ಹಣ ಬಂದೆ. ಸೊ ಬಂಧುಗಳೇ ಸೊ ನಮ್ಮ ಆ, ರೈತ ಸಂಘದ ಅಧ್ಯಕ್ಷರು ಮುಖಂಡರು ಎಲ್ಲರೂ ಸಹ ಸೇರಿ ಈ ಒಂದು ಆ, ನಾಮಫಲಕವನ್ನ ಅಳವಡಿಸಿರ್ತಾರೆ, ಇಲ್ಲ ಬೋರ್ಡನ್ನು ಹಾಕಿರ್ತಾರೆ. ಸೊ ಇವರ ಒಂದು ಕಾರ್ಯಕ್ಕೆ ಯಶಸ್ವಿಯಾಗಲಿ ಅಂತ ಈ ಒಂದು ಜಂಬುನ್ಪಟ್ಟಿ ಏನು ಗ್ರಾಮ ಇದೆ ಈ ಒಂದು ಗ್ರಾಮದ ಗ್ರಾಮಸ್ಥರಿಗೆ ಆ, ನಮ್ಮ ಸರ್ಕಾರಗಳಿಂದ ಎಲ್ಲಾ ತರಹದ ಮೂಲಭೂತ ಸೌಕರ್ಯಗಳು ಆ, ಸಿಗಲಿ ಅಂತ ಹಾರೈಸೋಣ ಹಾರೈಸೋಣ.